ಅದಾನಿ ಗ್ರೂಪ್ಗೆ ಸಂಬಂಧಪಟ್ಟಂತೆ ಹಿಂಡನ್ಬರ್ಗ್ ವರದಿ ಬಂದ ಬಳಿಕ ಮತ್ತೊಂದು ಗಂಡಾಂತರ ಕಾದಿದೆ ಅದಾನಿಗೆ. ಗೌತಮ್ ಅದಾನಿ ಸೇರಿ 8 ಮಂದಿ ವಿರುದ್ಧವಾಗಿ ಅಮೆರಿಕದಲ್ಲಿ ಕೇಸ್ ದಾಖಲಾಗಿದೆ. ಇವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ಕೂಡ ಅಮೆರಿಕದ ಕೋರ್ಟ್ ಹೇಳಿಬಿಡ್ತೀವಿ, ಇವ್ರನ್ನ ಅರೆಸ್ಟ್ ಮಾಡಲೇಬೇಕು, ಅಮೆರಿಕದಲ್ಲಿ ಸೌರಶಕ್ತಿ ಘಟಕವನ್ನು ಶುರು ಮಾಡಿಬಿಡ್ತೀವಿ ಅಂತ ಹೇಳಿ ಅಲ್ಲಿದ್ದಂಥ ಅಧಿಕಾರಿಗಳಿಗೆ ಲಂಚ ಕೊಟ್ಟಿದ್ದಾರೆ ಇವರು. ಅದಾನಿ ಅಮೆರಿಕದಲ್ಲಿ ಸೌರ ಘಟಕ ಸ್ಥಾಪನೆ ಸಂಬಂಧವಾಗಿ ಅಲ್ಲಿದ್ದಂಥ ಅಧಿಕಾರಿಗಳನ್ನು ಲಂಚ ಕೊಟ್ಟು ಕೊಂಡುಕೊಂಡು ಆ ಮೂಲಕ ತಮ್ಮ ಕೆಲಸ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ರು ಇವರು ಅಂತ. ಗೌತಮ್ ಅದಾನಿ, ಸಾಗರ್ ಅದಾನಿ ವಿರುದ್ಧವಾಗಿ ಅರೆಸ್ಟ್ ವಾರೆಂಟ್ ಜಾರಿಯಾಗಿದೆ. ಅರೆಸ್ಟ್ ವಾರೆಂಟನ್ನು ನ್ಯೂಯಾರ್ಕ್ ಡಿಸ್ಟ್ರಿಕ್ಟ್ ಕೋರ್ಟ್ ಹೊರಡಿಸಿದೆ. ಸೋಲಾರ್ ಎನರ್ಜಿ ಗುತ್ತಿಗೆ ಪಡೆಯೋದಕ್ಕೆ ಲಂಚ ಕೊಟ್ಟಂಥ ಆರೋಪ ಇದು. ಇದೊಂದು ಆಧಾರರಹಿತ ಆರೋಪ ಅಂತ ಅದಾನಿ ಕಂಪನಿ ಒಂದು ಕಡೆ ಹೇಳ್ತಿದ್ದಕ್ಕೇನು ಆಧಾರ ತಲೆ ಇಲ್ಲ ಬುಡ ಇಲ್ಲ ಇದಕ್ಕೆ ಅಂತ. ಷೇರು ಮಾರುಕಟ್ಟೆಯಲ್ಲಿ ನೆಲಕಚ್ಚಿಬಿಟ್ಟಿದೆ ಅದಾನಿ ಕಂಪನಿಯ ಸ್ಟಾಕ್ಗಳು ಒಂದು ಕಡೆ. ಆರೋಪ ಏನು ಅಂತ ನೋಡಿದಾಗ ಭಾರತದಲ್ಲಿ $250 ಮಿಲಿಯನ್ ಅಧಿಕ ಲಂಚವನ್ನು ಅದಾನಿ ಗ್ರೀನ್ ಎನರ್ಜಿ ಮತ್ತು ಅಜೂರೆ ಪವರ್ ಸಂಸ್ಥೆಗಳಿಂದ ಲಂಚ ಇಲ್ಲಿ ತೆಗೆದುಕೊಳ್ಳಲಾಗಿದೆ. ಭಾರತದಲ್ಲಿ ಮಾರುಕಟ್ಟೆ ಬೆಲೆಗಿಂತ ಜಾಸ್ತಿ ದರದಲ್ಲಿ ಸೌರಶಕ್ತಿಯನ್ನು ಗುತ್ತಿಗೆಗೆ ಪಡಿಬೇಕು ಅಂಥೇಳಿ ಇವರು ಲಂಚವನ್ನು ಕೊಟ್ಟಿದ್ದಾರೆ ಅಂತ ಮಾಹಿತಿ. 2020ರಿಂದ 24ರ ಅವಧಿಯಲ್ಲಿ ಲಂಚ ಕೊಟ್ಟ ಅಥವಾ ನೀಡಲು ಪ್ರಯತ್ನ ಪಟ್ಟಂಥ ಘಟನೆಗಳು ಸಾಕಷ್ಟು ನಡೆದಿವೆ. ಇಲ್ಲಿ ಅಮೆರಿಕದಲ್ಲಿ ಪ್ರಕರಣವನ್ನು ದಾಖಲಾಗಲು ಇನ್ನೊಂದು ಪ್ರಮುಖ ಕಾರಣ ಕೂಡ ಇರುತ್ತೆ. ಏನಂತ ಹೇಳಿದ್ರೆ, ಸಾಲ ಹಾಗೂ ಬಾಂಡ್ಗಳನ್ನು ಪಡೆದಿರುವಂತಹ ಅದಾನಿ ಗ್ರೀನ್ ಎನರ್ಜಿ ಸಂಸ್ಥೆ ಅಮೆರಿಕ ಹೂಡಿಕೆದಾರರಿಂದ $3 ಬಿಲಿಯನ್ ಅಧಿಕ ಮೊತ್ತದಷ್ಟು ಸಾಲ ಹಾಗೂ ಬಾಂಡ್ ಅಂದರೆ ಭಾರತದಲ್ಲಿ ಲಂಚ ನೀಡಿ ಗುತ್ತಿಗೆಯನ್ನು ಪಡ್ಕೊಂಡಂಥ ಮಾಹಿತಿಯನ್ನು ಹೂಡಿಕೆದಾರರಿಗೆ ನೀಡೇ ಇಲ್ಲ. ಇದೆಲ್ಲ ಮಾಡ್ತಾ ಇದ್ದೀವಲ್ಲ ನಾವು, ಇಂಥ ಕೆಲಸ ಮಾಡ್ತಾ ಇದ್ದೀವಿ, ಘನಂದಾರಿ ಕೆಲಸಗಳನ್ನು ಅನ್ನೋದನ್ನು ಹೂಡಿಕೆದಾರ ಇರುತ್ತಲ್ಲ, 1 ರೂಪಾಯಿ ಹಾಕ್ತಾನೋ, 100 ರೂಪಾಯಿ ಹಾಕ್ತಾನೋ, 500 ರೂಪಾಯಿ ಹಾಕ್ತಾನೋ, ಅವನಿಗೆ ಮಾಹಿತಿ ಕೊಡಬೇಕಲ್ಲ, ಆ ಮಾಹಿತಿನೇ ಅವ್ರು ಕೊಟ್ಟಿಲ್ಲ. ಹೂಡಿಕೆದಾರರ ಹಿತದೃಷ್ಟಿಯಿಂದ ಅಮೆರಿಕದಲ್ಲಿ ಕೇಸ್ ದಾಖಲಾಗಿದೆ. ಇನ್ನು ಯಾರೆಲ್ಲ ಯಾರೆಲ್ಲ ಇದರ ವಿರುದ್ಧವಾಗಿ ಕೇಸ್ ಹಾಕಿದ್ದಾರೆ ಅಂತ ನೋಡಿದ್ರೆ ಗೌತಮ್ ಅದಾನಿ, ಸಾಗರ್ ಅದಾನಿ, ಸಿರಿಲ್ ಕೆಬನೆಸ್, ಅಜುರೆ ಪವರ್ ಸಂಸ್ಥೆ ಮಾಜಿ ಎಕ್ಸಿಕ್ಯೂಟಿವ್ ವಿನೀತ್ ಜೈನ್, ರಂಜನ್ ಗುಪ್ತಾ, ಸೌರಭ್ ಅಗರ್ವಾಲ್, ದೀಪಕ್ ಮಲ್ಹೋತ್ರಾ, ರೂಪೇಶ್ ಅಗರ್ವಾಲ್. ಬಾಂಡ್ ಯೋಜನೆ ಕೈಬಿಟ್ಟ ಅದಾನಿ, ಇದು ಕೂಡ ಒಂದು ಇಂಪಾರ್ಟೆಂಟ್ ಇಲ್ಲಿ. ಈಗ ನೆಕ್ಸ್ಟ್ ಒಂದು ಬಾಂಡನ್ನು ಬಿಡುಗಡೆ ಮಾಡಿಬಿಟ್ಟು ಚೆನ್ನಾಗಿ ದುಡ್ಡು ತೊಗೋಬೇಕು ಅಂತ ಪ್ಲಾನ್ ಮಾಡಿದ್ರಲ್ಲ, ಯಾವಾಗೆಲ್ಲ ಈ ಕೇಸೆಲ್ಲ ಆಯ್ತಲ್ಲ, ಕೇಸ್ ದಾಖಲಾಗ್ತಾ ಇದ್ದಂತೆಯೇ ಅಮೆರಿಕ ಬಾಂಡ್ ವಿತರಣೆಯನ್ನು ಅಂಬಾನಿ ಕೈಬಿಟ್ಬಿಟ್ಟಿದ್ದಾರೆ. $600 ಮಿಲಿಯನ್ US ಬಾಂಡ್ಗಳ ವಿತರಣೆ ಸ್ಥಗಿತ ಆಗಿರೋದಿಲ್ಲಿ. ಈ ಬಾಂಡ್ಗಳಿಗೆ ಸಾಕಷ್ಟು ಹೂಡಿಕೆದಾರರು ಅರ್ಜಿಯನ್ನು ಹಾಕೊಂಡಿದ್ರು ಕೂಡ. ಅದಾನಿ ಗ್ರೂಪ್ನ ಬಹುತೇಕ ಎಲ್ಲ ಸ್ಟಾಕ್ಗಳು ಕೂಡ ನೆಲಕಚ್ಚಿದೆ ಇವತ್ತು.